ನಮಸ್ಕಾರ. ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಅರ್ಪಿಸುವಂತಹ ಎನ್ ಆರೋಗ್ಯ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Likhitha Prajwal. ಇವತ್ತಿನ ನಮ್ಮ ಎನ್ ಆರೋಗ್ಯ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮೈಗ್ರೇನ್ ಸಮಸ್ಯೆ ಮತ್ತು ಅದಕ್ಕೆ ಮಾಡುವಂತಹ ಚಿಕಿತ್ಸೆಗಳ ಬಗ್ಗೆ ಮಾಹಿತಿನ ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿನ ಕೊಡ್ಲಿಕ್ಕೆ ನಮ್ಮ ಜೊತೆ ಯೆನೆಪೋಯ ನ್ಯಾಚುರೋಪತಿ ಕಾಲೇಜಿನ ಕ್ಲಿನಿಕಲ್ ನ್ಯಾಚುರೋಪತಿ ವಿಭಾಗದ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿರುವಂತಹ Dr.Ranjini Murthy P ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟರ್, ಈಗ ಮೊದಲಿಂದಾಗಿ ತುಂಬಾ ಜನರಿಗೆ ಮೈಗ್ರೇನ್ ಅನ್ನುವಂಥದ್ದು ಅಂದ್ರೆ ನಂಗೆ ಮೈಗ್ರೇನ್ ಇದೆ, ನಂಗೆ ತಲೆನೋವಾಗುತ್ತೆ, ಮೈಗ್ರೇನ್ ಸಮಸ್ಯೆ ಇದೆ. ಕೆಲವರು ಡಾಕ್ಟರ್ ಅವರಿಗೆ ಹೇಳಿರ್ಬೋದು ಮೈಗ್ರೇನ್ ಇದೆ ಅಂತ. ಕೆಲವರು ತಲೆನೋವು ಆದ ಕೂಡ ನಂಗೆ ಮೈಗ್ರೇನ್ ಇದೆ, ಮೈಗ್ರೇನ್ ಇದೆಯೋ ಅನ್ನುವಂತ ಒಂದು ಟೆನ್ಷನ್ ಅಲ್ಲಿ ಇರುವಂತದ್ದು ಜಾಸ್ತಿ ಆಗಿದೆ ಈಗ. ಸೊ ಈ ನಿಮ್ಮ ಪ್ರಕಾರ ಒಂದು ಮೈಗ್ರೇನ್ ಅಂದ್ರೆ ಏನು ಅಂತ?
ಮೈಗ್ರೇನ್ ಅನ್ನ ನಾವು ಆಡು ಭಾಷೆಯಲ್ಲಿ ಅರೆ ತಲೆನೋವು ಅಂತ ಕರಿತೇವೆ. ಮುಖ್ಯವಾಗಿ ಅರೆ ತಲೆನೋವನ್ನ ನಾವು ಹೇಗೆ ಡಿಸ್ಕ್ರೈಬ್ ಮಾಡ್ತೇವೆ ಅಂತ ಅಂದ್ರೆ, ಒಂದೇ ಒಂದೇ ಭಾಗದ, ಅಂದ್ರೆ ತಲೆಯ ಒಂದೇ ಭಾಗದಲ್ಲಿ ಬರುವಂತಹ ಮತ್ತೆ ಮತ್ತೆ ಮರುಕಳಿಸುವಂತಹ ಸಿವಿಯರ್ ಪಲ್ಸೇಟಿಂಗ್ ಅಥವಾ ಥ್ರೋಬಿಂಗ್ ವಿಧವಾದಂತಹ ನೋವು ಅಂತ ಕರಿತೇವೆ. ಇದನ್ನ ನಾವು ವ್ಯಾಸ್ಕುಲರ್ ಅಥವಾ ರಕ್ತನಾಳಗಳ ಸಂಬಂಧಿತ ಸಮಸ್ಯೆಯಾಗಿಯೂ ಕರಿತೇವೆ. ಹಾಗೆ ನ್ಯೂರೋಲಾಜಿಕಲ್ ಅಂದ್ರೆ ನರದ ಸಮಸ್ಯೆಯಾಗಿ ಕೂಡ ನಾವು ಕರಿತೇವೆ. ಯಾಕೆ ನಾವು ಇದನ್ನ ವ್ಯಾಸ್ಕುಲರ್ ಡಿಸೀಸ್ ಅಂತ ಕರಿತೇವೆ ಅಂತ ಹೇಳಿದ್ರೆ, ಈ ಬ್ರೈನ್ಗೆ ಸಂಬಂಧಪಟ್ಟಂತೆ ಸರ್ಕ್ಯುಲೇಷನ್ಗೆ ಹೆಲ್ಪ್ ಮಾಡುವಂತಹ ಬ್ಲಡ್ ವೆಸಲ್ಸ್ ಅಲ್ಲಿ ರಿಲೀಸ್ ಆಗುವಂತಹ ಒಂದು ಸೆರಟೋನಿನ್ ಅನ್ನುವ ಅಂಶ ಜಾಸ್ತಿ ಆದ ಕೂಡಲೇ ನಮ್ಮಲ್ಲಿ ತಲೆನೋವಿನ ಸಮಸ್ಯೆ ತೀವ್ರವಾಗಿ ಕಾಣಿಸ್ಕೊಳ್ತದೆ. ಸೊ ಹಾಗಾಗಿ ಇದನ್ನ ನಾವು ವ್ಯಾಸ್ಕುಲರ್ ಅಂತ ಕರಿತೇವೆ ಅಥವಾ ಬ್ಲಡ್ ವೆಸಲ್ಸ್ಗೆ ರಿಲೇಟೆಡ್ ಆದಂತಹ ಸಮಸ್ಯೆ ಅಂತ ಕರಿತೇವೆ. ಹಾಗೆ ಇದನ್ನ ಯಾಕೆ ನಾವು ನ್ಯೂರೋಲಾಜಿಕಲ್ ಡಿಸೀಸ್ ಅಂತ ಕರಿತೇವೆ ಅಂತ ಹೇಳಿದ್ರೆ, ಈ ಬ್ರೈನ್ಗೆ ಸಂಬಂಧಪಟ್ಟಂತಹ ನರಗಳು ಯಾವಾಗ ವೀಕ್ ಆಗ್ತವೆ ಡ್ಯೂ ಟು ಸ್ಟ್ರೆಸ್ ಅಥವಾ ಅಧಿಕ ಮಾನಸಿಕ ಒತ್ತಡ ಅಂತ ಕರಿತೇವೆ. ಯಾವಾಗ ಈ ಮಾನಸಿಕ ಒತ್ತಡ ಜಾಸ್ತಿ ಆಗ್ತವೋ ಆಗ ಬ್ರೈನ್ಗೆ ಸಂಬಂಧಪಟ್ಟಂತಹ ನರ್ವ್ಸ್ ಅಥವಾ ನರಗಳು ವೀಕ್ ಆಗ್ತಾ ಹೋಗ್ತವೆ. ಆ ಸಂದರ್ಭದಲ್ಲಿ ಬ್ರೈನ್ ಆಕ್ಟಿವಿಟಿ ಜಾಸ್ತಿ ಆದಾಗ ಕೂಡ ಈ ತಲೆನೋವು ಜಾಸ್ತಿ ಆಗ್ತವೆ. ಸೊ ಅದನ್ನ ನಾವು ಮೈಗ್ರೇನ್ ಅಂತ ಕರಿತೇವೆ.
ಡಾಕ್ಟರ್, ಈಗ ಈ ಮೈಗ್ರೇನ್ ಒಂದು ಸಮಸ್ಯೆ ಅನ್ನುವಂಥದ್ದು ಯಾವ ಏಜ್ನವರಲ್ಲಿ ಜಾಸ್ತಿ ಕಾಣಸಿಗುತ್ತೆ?
ನಾವು WHO ವಿಶ್ವ ಆರೋಗ್ಯ ಸಂಸ್ಥೆಯ ವರದಿಯ ಪ್ರಕಾರ ಹೇಳ್ಬೇಕಂತ ಹೇಳಿದ್ರೆ ಇದು 18ರಿಂದ 45 ವರ್ಷದ ಜನಸಂಖ್ಯೆಯಲ್ಲಿ ಕಂಡು ಬರುತ್ತದೆ. ಮೇನ್ ಆಗಿ ಇದು ಗಂಡಸರಿಗಿಂತ ಹೆಂಗಸರಲ್ಲಿ ಹೆಚ್ಚು ಅಧಿಕವಾಗಿ ಕಂಡು ಬರುತ್ತದೆ.
ಓಕೆ, ಈಗ ಒಬ್ಬ ವ್ಯಕ್ತಿಯಲ್ಲಿ ಮೈಗ್ರೇನ್ ಇದೆ ಅಂತ ಅಂದ್ರೆ ಯಾವೆಲ್ಲ ಲಕ್ಷಣಗಳಿಂದಾಗಿ ಅದು ಮೈಗ್ರೇನ್ ಅಂತ ಗೊತ್ತಾಗುತ್ತೆ?
ಈ ಮೈಗ್ರೇನಿಗೆ ಸ್ಪೆಸಿಫಿಕ್ ಆಗಿ ನಾವು ಇದೇ ಸಮಸ್ಯೆ ಅಂತ ಹೇಳಲಿಕ್ಕಾಗಲ್ಲ, ಅಥವಾ ಇದಕ್ಕೆ ಸ್ಪೆಸಿಫಿಕ್ ಆಗಿ ನಾವು ಒಂದೇ ರೀಸನ್ ಎಲ್ಲರಲ್ಲಿ ಇಂಡಿವಿಜುವಲ್ಸ್ ಅಲ್ಲಿ ಅಂತ ಹೇಳಲಿಕ್ಕಾಗಲ್ಲ. ಸೊ ಒಬ್ಬ ಪರ್ಸನ್ ಇಂದ ಇನ್ನೊಬ್ಬ ಪರ್ಸನ್ ಅಲ್ಲಿ ಈ ತರ ಸಿಂಪ್ಟಮ್ಸ್ ಡಿಫ್ರೆಂಟ್ ಆಗಿರ್ತವೆ. ಸೊ ಯಾವ ಸಂದರ್ಭದಲ್ಲಿ ಒಬ್ಬ ಪರ್ಸನ್ನಿಗೆ ಮೈಗ್ರೇನ್ ಅಧಿಕವಾಗಿ ಬರ್ಬೋದು ಅಂತ ಹೇಳ್ಬೋದು. ಅದಕ್ಕೆ ಕಾರಣಗಳು ಮುಖ್ಯವಾಗಿ ಅನುವಂಶೀಯತೆ ಅಂತ ಹೇಳ್ಬೋದು. ಅವರ ತಂದೆ ತಾಯಿಯಲ್ಲಿ ಇರುವ ಸಮಸ್ಯೆ ಅವರ ಮಕ್ಕಳಲ್ಲಿ ಕೂಡ ಮೈಗ್ರೇನ್ ಆಗಿ ಬರಬಹುದು. ಸೊ ಎರಡನೆಯದಾಗಿ ಅವರಲ್ಲಿರುವಂತಹ ಅಧಿಕ ಮಾನಸಿಕ ಒತ್ತಡ, ಅಂದ್ರೆ ಸ್ಟ್ರೆಸ್ ರಿಲೇಟೆಡ್ ಕೂಡ ಮೈಗ್ರೇನ್ ಬರ್ಬೋದು. ಹಾಗೆ ನಮ್ಮ ಜೀರ್ಣವ್ಯೂಹದಲ್ಲಿರುವಂತಹ H pylori ಬ್ಯಾಕ್ಟೀರಿಯಾದಿಂದ ಇನ್ಫೆಕ್ಷನ್ ಆದಾಗ ಕೂಡ ನಮ್ಮ ಅದು ರಿಲೀಸ್ ಮಾಡುವಂತಹ ನ್ಯೂರೋಟಾಕ್ಸಿನ್ಸ್ ಇಂದ ಕೂಡ ಮೈಗ್ರೇನ್ ಬರುವ ಸಾಧ್ಯತೆ ಇದೆ. ಹಾಗೆ ನಾಲ್ಕನೆಯದಾಗಿ ಹಾಗೂ ಮುಖ್ಯವಾಗಿ ಹೆಂಗಸರಲ್ಲಿ ಆಗುವಂತಹ ಹಾರ್ಮೋನ್ ಬದಲಾವಣೆಗಳು ಅಥವಾ ಅವರಲ್ಲಿ ಆಗುವಂತಹ ಈಸ್ಟ್ರೋಜನ್ ಓವರ್ ರೈಡ್ ಆಗುವ ಸಂದರ್ಭದಲ್ಲಿ ಅವರಲ್ಲಿ ಈ ಎಸ್ಟ್ರೋಜನ್ ಸೆಕ್ರೀಟ್ ಜಾಸ್ತಿ ಆಗುವ ಕಾರಣದಿಂದ ಅವರಲ್ಲಿ ಮೈಗ್ರೇನ್ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಹಾಗೂ ಕೊನೆಯದಾಗಿ ಟ್ರಿಗರಿಂಗ್ ಫ್ಯಾಕ್ಟರ್ಸ್. ಈ ಮೈಗ್ರೇನಿಗೆ ಹಲವಾರು ಟ್ರಿಗರಿಂಗ್ ಫ್ಯಾಕ್ಟರ್ಸು ಎವ್ರಿ ಇಂಡಿವಿಜುವಲ್ಸ್ ಅಲ್ಲಿ ಡಿಫ್ರೆಂಟ್ ಆಗಿರ್ತವೆ. ಸೊ ಮುಖ್ಯವಾಗಿ ನಾವು ಹೇಳ್ಬೇಕು ಅಂತಂದ್ರೆ ಅವರ ಬದಲಾದ ಆಹಾರ ಪದ್ಧತಿ. ಆಹಾರ ಪದ್ಧತಿಯಲ್ಲಿ ಅವರು ಜಾಸ್ತಿ ಈ ಫಾಸ್ಟ್ ಫುಡ್ಸ್ ಅಂತ ಹೇಳ್ತೀವಿ. ಸೊ ಈ ಫಾಸ್ಟ್ ಫುಡ್ಸ್ ಅಲ್ಲಿ ಮೋನೋಸೋಡಿಯಂ ಗ್ಲುಟಮೇಟ್, ನೈಟ್ರೇಟ್ ಹಾಗೂ ಟ್ರಿಪ್ಟಮೈನ್ ಈ ತರ, ಅಂದ್ರೆ ಚೀಸ್, ಮಯೋನೀಸ್ ಮತ್ತೆ ವಿನೆಗರ್, ಚಾಕ್ಲೇಟ್ಸ್ ಈ ಎಲ್ಲ ಅಂಶಗಳನ್ನ ಅಧಿಕವಾಗಿ ಕನ್ಸ್ಯೂಮ್ ಮಾಡ್ತಾ ಇರ್ಬೇಕಾದ್ರೆ ಕೂಡ ಅವರಲ್ಲಿ ಮೈಗ್ರೇನ್ ಟ್ರಿಗರ್ ಆಗುವ ಸಾಧ್ಯತೆ ಇದೆ. ಹಾಗೂ ಬದಲಾದ ನಿದ್ರಾ ಚಕ್ರ ಅಂತ ಹೇಳ್ಬೋದು.
ಟೈಮಿಂಗ್.
ಅಂದ್ರೆ ಈಗ ಆಕ್ಯುಪೇಷನಲ್ ಅಲ್ಲಿ IT professionals ಮುಖ್ಯವಾಗಿ ಹಾಗೂ ಡಿಫ್ರೆಂಟ್ ಶಿಫ್ಟ್ಸ್ ಅಲ್ಲಿ ವರ್ಕ್ ಮಾಡುವ ಪರ್ಸನ್ಸ್ ಅಲ್ಲಿ ಕೂಡ ನಾವು ಹೇಳ್ಬೋದು ಈ ಮೈಗ್ರೇನ್ ಟ್ರಿಗರ್ ಆಗುವ ಸಾಧ್ಯತೆ ಜಾಸ್ತಿ ಇದೆ ಅಂತ. ಹಾಗೆ ಹಲವಾರು ವಿಚಿತ್ರವಾದ ಸಿಚುಯೇಷನ್ಸ್ ಅಲ್ಲಿ, ಅಂದ್ರೆ ಬ್ರೈಟ್ ಲೈಟ್ಗೆ ಎಕ್ಸ್ಪೋಸ್ ಆದಾಗ ಕೂಡ ಅವರಿಗೆ ಮೈಗ್ರೇನ್ ಟ್ರಿಗರ್ ಆಗುವ ಸಾಧ್ಯತೆ ಇದೆ. ಹಾಗೆ ಅಧಿಕವಾದ ಜೋರಾದ ಶಬ್ದ ಕೇಳಿದಾಗ ಕೂಡ ಅವರಲ್ಲಿ ಮೈಗ್ರೇನ್ ಟ್ರಿಗರ್ ಆಗುವ ಸಾಧ್ಯತೆ ಇದೆ. ಹಾಗೆ ಪರ್ಫ್ಯೂಮ್ಸ್ ಅಥವಾ ಸ್ಟ್ರಾಂಗ್ ಓಡರ್ಸ್ ಅಥವಾ ಲೈಕ್ ಸ್ಟಿಮ್ಯುಲೇಟಿಂಗ್ ಸ್ಮೆಲ್ಸ್ ಕೂಡ ಅವಾಗ ಕೂಡ ಅವರಲ್ಲಿ ಮೈಗ್ರೇನ್ ಬರುವ ಸಾಧ್ಯತೆ ಹೆಚ್ಚಿರುತ್ತೆ. ಸೊ ಇವೆಲ್ಲ ಕಾರಣಗಳು ಮುಖ್ಯವಾಗಿ ಮೈಗ್ರೇನ್ ಇಂಡಿವಿಜುವಲ್ಸ್ ಅಲ್ಲಿ ಕಂಡು ಬರುತ್ತೆ.
ಈಗ ಡಾಕ್ಟರ್, ಒಬ್ಬ ವ್ಯಕ್ತಿಯಲ್ಲಿ ಮೈಗ್ರೇನ್ ಇದೆ ಅಂದ್ರೆ ನಮ್ಗೀಗ ದೂರದಿಂದ ನೋಡುವಾಗ ಆ ವ್ಯಕ್ತಿಗೆ ಮೈಗ್ರೇನ್ ಇದೆ ಅಂತ ಯಾವ ರೀತಿ ಗೊತ್ತಾಗುತ್ತೆ?
ಮೊದಲಿಗೆ ಒಬ್ಬ ವ್ಯಕ್ತಿಯಲ್ಲಿ ಒಂದೇ ತಲೆಯ ಭಾಗದ ನೋವು, ಅದು ಪಲ್ಸೇಟಿಂಗ್ ಮಿಡಿಯುವಂತಹ ನೋವು, ಅಥವಾ ಥ್ರೋಬಿಂಗ್, ಚುಚ್ಚುವಂತಹ ನೋವು ಒಂದೇ ತಲೆಯ ಭಾಗದಲ್ಲಿ ರಿಪೀಟೆಡ್ ಆಗಿ 4 to 72 hours ಅಂತ ಹೇಳ್ತೇವೆ. 4 to 72 hours ಈ ಒಂದೇ ಭಾಗದ ನೋವು ಜೊತೆಗೆ ಅದರ ಜೊತೆಗೆ ವಾಕರಿಕೆ ಬರುವ ಹಾಗೆ ಆಗುವುದು, ವಾಂತಿ ಬರುವ ಹಾಗೆ ಆಗುವುದು, ಹಾಗೆ ಅವರಲ್ಲಿ ಅನ್ಈಸಿನೆಸ್, ತುಂಬಾ ಸುಸ್ತಾದಂತೆ ಆಗುವುದು, ಹಾಗೆ ಅವರಿಗೆ ಬೆಳಕಿನ ಸೂಕ್ಷ್ಮತೆ ಹಾಗೂ ತುಂಬಾ ದೊಡ್ಡ ದೊಡ್ಡ ಶಬ್ದಕ್ಕೆ ಸೂಕ್ಷ್ಮತೆ ಇರುವುದರಿಂದ, ಹಾಗೆ ಅವರಲ್ಲಿ ಆಗುವಂತಹ ಸ್ಟ್ರಾಂಗ್ ಓಡರ್ಸ್ ಅಥವಾ ಸ್ಮೆಲ್ಸ್ಗೆ ತುಂಬಾ ಸೆನ್ಸಿಟಿವ್ ಆಗಿದ್ರೆ ಅವರಿಗೆ ನಾವು ಮೈಗ್ರೇನ್ ಸಮಸ್ಯೆ ಇದೆ ಅಂತ ಹೇಳ್ಬೋದು. ಇವು ಮುಖ್ಯವಾದ ಗುಣಲಕ್ಷಣಗಳು.
ಓಕೆ, ಈಗ ಮೈಗ್ರೇನ್ ಸಮಸ್ಯೆಗೆ ಚಿಕಿತ್ಸೆ ಅನ್ನುವಂಥದ್ದು ಯಾವ ರೀತಿ ಇರುತ್ತೆ ಮತ್ತೆ ಅದರಿಂದ ಏನಾದರೂ ಅಡ್ಡ ಪರಿಣಾಮಗಳಾಗುತ್ತಾ?
ಮೈಗ್ರೇನಿಗೆ ಮುಖ್ಯವಾಗಿ ಅಲೋಪತಿ ಅಥವಾ ಇಂಗ್ಲಿಷ್ ಮೆಡಿಸಿನ್ ನಾರ್ಮಲ್ ಜನರಿಗೆ ಹೇಳ್ಬೇಕಂತ ಹೇಳಿದ್ರೆ ಅಲೋಪತಿಯಲ್ಲಿ ಅವರು ತುಂಬಾ ಮೆಡಿಕೇಶನ್ಸ್ನ ಕೊಡ್ತಾರೆ. ಸೊ ತುಂಬಾ ತುಂಬಾ ಅಧಿಕ ಕಾಲದ ಮೆಡಿಕೇಶನ್ಸ್ನ ತಗೊಳ್ಳೋದು ಅಂತಂದ್ರೆ ಮುಖ್ಯವಾಗಿ ಅದರಲ್ಲಿ ಟ್ರಿಪ್ಟನ್ಸ್, ಎರ್ಗೋಟಮೈನ್ಸ್ ಡಿರವೇಟಿವ್ಸ್ನ ಅವರು ಪ್ರಿಸ್ಕ್ರೈಬ್ ಮಾಡಿರ್ತಾರೆ. ಹಾಗೂ ಅನಾಲ್ಜೆಸಿಕ್ಸ್ನ ತುಂಬಾ ವಿತೌಟ್ ಪ್ರಿಸ್ಕ್ರಿಪ್ಷನ್ಸ್ ತುಂಬಾ ಜನ ತಗೋತಾ ಇರ್ತಾರೆ. ಹಾಗೂ ಇದಕ್ಕೆ ಮೈಗ್ರೆನಾಲ್ ಅಂತ ನೇಸಲ್ ಸ್ಪ್ರೇ ಕೂಡ ಯೂಸ್ ಮಾಡ್ತಾ ಇರ್ತಾರೆ. ಸೊ ಇದರೆಲ್ಲದ ಅಡ್ಡ ಪರಿಣಾಮಗಳಾಗಿ ನಾವು ನೋಡೋದಾದ್ರೆ ಮಲಬದ್ಧತೆ, ಇಂಡೈಜೆಷನ್ ಅಂದ್ರೆ ನಮ್ಮ ಜೀರ್ಣವ್ಯೂಹದಲ್ಲಿ ಆಗುವ ಸಮಸ್ಯೆಗಳು, ಹಾಗೂ ಒಣಬಾಯಿ ಅಂದ್ರೆ ಡ್ರೈ ಮೌತ್ ಅಂತ ಕರಿತೇವೆ. ಸೊ ಇದೆಲ್ಲ ಮುಖ್ಯವಾಗಿ ಆಗುವಂತಹ ಅಡ್ಡ ಪರಿಣಾಮಗಳು.
ಓಕೆ, ಅಂದ್ರೆ ಈಗ ಟ್ರೀಟ್ಮೆಂಟ್ ಇದೆ, ಬಟ್ ಆ ಟ್ರೀಟ್ಮೆಂಟ್ ಇಂದ ಅಡ್ಡ ಪರಿಣಾಮ ಕೂಡ ಜಾಸ್ತಿ ಆಗ್ತದೆ.
ಅದನ್ನ ತುಂಬಾ ಅಧಿಕ ಡ್ಯೂರೇಷನ್ ಅಲ್ಲಿ ಬಳಸೋದ್ರಿಂದ ಅದರಲ್ಲಿ ಅಡ್ಡ ಪರಿಣಾಮಗಳನ್ನ ನಾವು ನೋಡ್ಬೋದು.
ಈಗ ಮೈಗ್ರೇನ್ ಅಂತ ಹೇಳಿದ್ರೆ ಮೈಗ್ರೇನ್ ಅಲ್ಲಿ ಏನಾದ್ರು ಟೈಪ್ಸ್ಗಳಿದೆಯಾ?
ಸಾಮಾನ್ಯವಾಗಿ ಕಂಡುಬರುವಂತಹ ಮುಖ್ಯವಾಗಿ ಎರಡು ವಿಧಗಳಿವೆ. ಒಂದು ಕ್ಲಾಸಿಕಲ್ ಟೈಪ್ ಆಫ್ ಮೈಗ್ರೇನ್, ಇನ್ನೊಂದು ಕಾಮನ್ ಟೈಪ್ ಆಫ್ ಮೈಗ್ರೇನ್ ಅಂತ ಹೇಳ್ತೇವೆ. So classical type of migraine is also called migraine with aura. ಅಂದ್ರೆ ವಿತ್ ಆರಾ ಅಂತಂದ್ರೆ ತಲೆನೋವಿನ ಸಮಸ್ಯೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಅವರಿಗೆ ಒಂದು ಅಲಾರಂ ಸೈನ್ಸ್ ಆಗಿ ಸ್ವಲ್ಪ ಸಿಂಪ್ಟಮ್ಸ್ಗಳು ಈಗಾಗೆ ತಿಳಿಸಿದಂತೆ ತಲೆನೋವಾಗಿರ್ಬೋದು, ಸೂಕ್ಷ್ಮತೆ ಇರ್ಬೋದು, ಬ್ರೈಟ್ ಲೈಟಿಗೆ ಮತ್ತೆ ಲೌಡ್ ಸೌಂಡಿಗೆ, ಹಾಗೆ ಸ್ಟ್ರಾಂಗ್ ಸ್ಟಿಮ್ಯುಲೇಟಿವ್ ಸ್ಮೆಲ್ಸಿಗೆ ಅವರಲ್ಲಿ ಸೂಕ್ಷ್ಮತೆ ಇರ್ಬೋದು. ಸೊ ಹೀಗೆ ಯಾವುದಾದರೂ ಲಕ್ಷಣಗಳು ಕಂಡು ಬಂದು ಅದರ ನಂತರ ಅವರಲ್ಲಿ ತಲೆನೋವು ಬಂದರೆ ಅದನ್ನು ಮೈಗ್ರೇನ್ ವಿತ್ ಆರಾ ಅಂತ ಕರಿತೇವೆ ನಾವು. ಈ ಎರಡನೇ ವಿಧಾನವಾದ ಕಾಮನ್ ಮೈಗ್ರೇನ್ ಅಂತ ಹೇಳ್ತೇವೆ. ಸೊ ಕಾಮನ್ ಮೈಗ್ರೇನ್ ಅಂತ ಹೇಳಿದ್ರೆ ಇದರಲ್ಲಿ ಯಾವುದೇ ಅಲಾರಂ ಫೇಸ್ ಅಥವಾ ಆರಾ ಫೇಸ್ ಇರಲ್ಲ. ಅವರಲ್ಲಿ ಸಡನ್ ಆಗಿ ತುಂಬಾ ಸಿವಿಯರ್ ಆದಂತಹ ತಲೆನೋವು ಕಾಣಿಸ್ಕೊಳ್ಳುತ್ತೆ. ಸೊ ಇದು ಎರಡನೇ ವಿಧವಾದಂತಹ ಮೈಗ್ರೇನ್.
ಡಾಕ್ಟರ್, ಈಗ ಈ ಮೈಗ್ರೇನ್ಗೆ ಪ್ರಕೃತಿ ಚಿಕಿತ್ಸೆ ಅಥವಾ ಯೋಗ ಅಂತ ಹೇಳ್ತಾರಲ್ವ, ಅದು ಯಾವ ರೀತಿಯಾಗಿ ವರ್ಕ್ ಆಗುತ್ತೆ?
ಮುಖ್ಯವಾಗಿ ಪ್ರಕೃತಿ ಚಿಕಿತ್ಸೆ ಅಂದ್ರೆ ನಾವು ಪ್ರಕೃತಿದತ್ತವಾಗಿ ಸಿಗುವಂತಹ ವಸ್ತುಗಳನ್ನ ಬಳಸಿ ನೀಡುವಂತಹ ಒಂದು ಚಿಕಿತ್ಸೆ. ಇದರಲ್ಲಿ ನಾವು ಉಪಯೋಗಿಸುವ ಇಂಪಾರ್ಟೆಂಟ್ ಆಗಿರುವ ಎಲಿಮೆಂಟ್ಸ್ ಅಂತ ಹೇಳಿದ್ರೆ ನಾವು ಗಾಳಿ, ಆಹಾರ, ವಾಯು, ಆಕಾಶ ಮತ್ತು ಬೆಂಕಿ. ಇವನ್ನ ನಾವು ಹೇಗೆ ನಮ್ಮ ಟ್ರೀಟ್ಮೆಂಟ್ ಅಲ್ಲಿ ಬಳಸ್ತೇವೆ ಅಂತಂದ್ರೆ, ಜಲ ಅಂದ್ರೆ ಜಲ ಚಿಕಿತ್ಸೆ, ವಾಯು ಚಿಕಿತ್ಸೆ, ಅಕ್ಯುಪಂಚರ್ ಅಥವಾ ಸೂಜಿ ಚಿಕಿತ್ಸೆ, ಅಕ್ಯುಪ್ರೆಷರ್ ಅಥವಾ ಒತ್ತಡ ಚಿಕಿತ್ಸೆ, ಹೀಗೆ ನಾವು ವಿಧ ವಿಧವಾದ ಟ್ರೀಟ್ಮೆಂಟ್ಸ್ನ ಪ್ರಕೃತಿದತ್ತವಾದ ವಸ್ತುಗಳಿಂದ ಯೂಸ್ ಮಾಡಿ ಚಿಕಿತ್ಸೆಗೆ ಯುಟಿಲೈಸ್ ಮಾಡ್ಕೋತಾ ಇರ್ತೇವೆ. ಸೊ ಯೋಗ ಅಂತಂದ್ರೆ ಉಸಿರಾಟದ ಜೊತೆಗೆ ನಾವು ನಡೆಸುವಂತಹ ದೈನಂದಿನ ವ್ಯಾಯಾಮ, ಇದನ್ನ ನಾವು ಯೋಗ ಅಂತ ಕರಿತೇವೆ. ಈ ಯೋಗದಲ್ಲಿ ನಾವು ವಿಧ ವಿಧವಾದಂತಹ ಯೋಗಾಸನಗಳು, ಉಸಿರಾಟದ ಎಕ್ಸಸೈಸ್ಗಳು ಹಾಗೂ ವಿಶ್ರಾಂತಿ ಕ್ರಿಯೆಗಳು ಅಂದ್ರೆ ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್ನ ಇದನ್ನ ನಾವು ಡಿಸೀಸ್ ಸ್ಪೆಸಿಫಿಕ್ ಆಗಿ ನೀಡ್ತಾ ನಾವು ಟ್ರೀಟ್ಮೆಂಟ್ನ ಕೊಡ್ತೇವೆ.
ಡಾಕ್ಟರ್, ಈಗ ಮೈಗ್ರೇನ್ ಸಮಸ್ಯೆಗೆ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ಚಿಕಿತ್ಸೆಯಿಂದ ನೀಡಬಹುದಾದಂತಹ ಚಿಕಿತ್ಸಾ ಕ್ರಮಗಳು ಯಾವ ರೀತಿಯಾಗಿ?
ಮೊದಲಾಗಿ ಗುಣಲಕ್ಷಣಗಳನ್ನ ನೋಡ್ಬೇಕಾದ್ರೆ, ಮೈಗ್ರೇನ್ಗಿರುವ ಸಮಸ್ಯೆಗಳನ್ನ ನೋಡ್ಬೇಕಾದ್ರೆ ನಾವು ಮುಖ್ಯವಾಗಿ ನೀಡಬೇಕಾಗಿರುವ ಚಿಕಿತ್ಸೆ ಮೊದಲಿಗೆ ನಾವು ಸಮತೋಲನ ಅಥವಾ ಸರಿಯಾದ ಆರೋಗ್ಯ ಪದ್ಧತಿಯನ್ನ ನಾವು ನೀಡಬೇಕು. ಆಹಾರದಲ್ಲಿ ಯಾವ ತರ ಸಮತೋಲನವಾದ ಆಹಾರ ತಗೋಬೇಕು ಅಂತ ಹೇಳಿದ್ರೆ, ಫಸ್ಟ್ ನಾವು ಫೋಕಸ್ ಮಾಡೋದು ಎಲಿಮಿನೇಟಿವ್ ಡಯಟ್ ಅಂತಂದ್ರೆ ನಮ್ಮ ಬಾಡಿಯಲ್ಲಿರುವಂತಹ ಕಲ್ಮಶಗಳನ್ನ ತೆಗೆದು ಫಸ್ಟು ಆಹಾರ ರೂಪದಲ್ಲಿ ಎಲಿಮಿನೇಷನ್ಗೆ ಹೆಲ್ಪ್ ಮಾಡುವಂತಹ ಆಹಾರಗಳನ್ನ ತಗೊಂಡಾಗ ನಾವು ಅದನ್ನ ಎಲಿಮಿನೇಟಿವ್ ಡಯಟ್ ಆಗಿ ಬಳಸ್ತೇವೆ. ಹಾಗೆ ಎರಡನೇದಾಗಿ ವೇಗಾನ್ ಡಯಟ್ ಅಂತ ಹೇಳ್ತೇವೆ. ವೇಗಾನ್ ಡಯಟ್ ಅಂತಂದ್ರೆ ಆಹಾರದಲ್ಲಿ ಆಂಟಿ ಆಕ್ಸಿಡೆಂಟ್ ಹಾಗೂ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಇರುವಂತಹ ಆಹಾರಗಳನ್ನ ನಮ್ಮ ಆಹಾರ ಪದ್ಧತಿಯಲ್ಲಿ ರೂಢಿಸಿಕೊಳ್ಳುವುದು. ಹಾಗೆ ಪ್ರೋಬಯೋಟಿಕ್ಸ್ ಹಾಗೂ ಪ್ರೀಬಯೋಟಿಕ್ಸ್ ಇದನ್ನ ಅಧಿಕವಾಗಿ ಕನ್ಸ್ಯೂಮ್ ಮಾಡ್ಬೇಕಂತ ಹೇಳ್ತೇವೆ. ಪ್ರೋಬಯೋಟಿಕ್ಸ್ ಅಂತಂದ್ರೆ ನಮ್ಮ ಜೀರ್ಣವ್ಯೂಹಕ್ಕೆ ಬೇಕಾದಂತಹ ಉಪಯುಕ್ತವಾದಂತಹ ಬ್ಯಾಕ್ಟೀರಿಯಾಗಳು ಹಾಗೂ ಇವಕ್ಕೆ ಜೀವಿಸಲು ಬೇಕಾದಂತಹ ಫೈಬರ್ ರಿಚ್ ಫುಡ್ಸ್ನ ನಾವು ಪ್ರೀಬಯೋಟಿಕ್ಸ್ ಆಗಿ ಕನ್ಸ್ಯೂಮ್ ಮಾಡ್ತೇವೆ. ಸೊ ಪ್ರೋಬಯೋಟಿಕ್ಸ್, ಪ್ರೀಬಯೋಟಿಕ್ಸ್ ಈ ಎರಡರಿಂದ ನಾವು ನಮ್ಮ ಗಟ್ ಹೆಲ್ತ್ ಅಥವಾ ಜೀರ್ಣವ್ಯೂಹದ ಆರೋಗ್ಯವನ್ನ ಸಮತೋಲನದಲ್ಲಿ ಇಟ್ಟುಕೊಳ್ಳಬಹುದು. ಹಾಗೂ ನಮ್ಮ ಇಮ್ಯುನಿಟಿ ಅಂತಂದ್ರೆ ರೋಗ ನಿರೋಧಕ ಶಕ್ತಿಯನ್ನ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ನಾವು ವೈಟಮಿನ್ ಸಿ ರಿಚ್ ಫುಡ್ಸ್ನ ತಗೋಬೋದು. ಹಾಗೆ ವೈಟಮಿನ್ B2 ಹಾಗೂ B3 ಇವು ಮುಖ್ಯವಾಗಿ ಬ್ರೈನ್ಗೆ ಸರ್ಕ್ಯುಲೇಷನ್ನ ಜಾಸ್ತಿ ಮಾಡುವಂತಹ ಪ್ರಾಪರ್ಟಿ ಇರೋದ್ರಿಂದ ವೈಟಮಿನ್ B2 ಹಾಗೂ B3 supplements ನಾವು ತಗೋಬೋದು. ಸೊ ಇದೆಲ್ಲ ಆಹಾರ ಪದ್ಧತಿಯಲ್ಲಿ ಆಗುವಂತಹ ಬದಲಾವಣೆಗಳು. ಹಾಗೆ ಎರಡನೇದಾಗಿ ಹೈಡ್ರೋಥೆರಪಿಯಲ್ಲಿ ಮುಖ್ಯವಾಗಿ ಪಾದಸ್ನಾನ ಅಥವಾ ಫುಟ್ ಇಮರ್ಷನ್ ಅಂತ ಹೇಳ್ತೇವೆ. ಹಾಗೆ ಫೇಶಿಯಲ್ ಸ್ಟೀಮ್ ಅಥವಾ ಮುಖದ ಭಾಗಕ್ಕೆ ತೆಗೆದುಕೊಳ್ಳುವಂತಹ ಹಬೆಯ ಚಿಕಿತ್ಸೆಯನ್ನ ನಾವು ಹೈಡ್ರೋಥೆರಪಿಯಲ್ಲಿ ನೀಡ್ತೇವೆ. ಹಾಗೆ ಮುಖ್ಯವಾಗಿ ಪೇಯ್ನ್ ಮ್ಯಾನೇಜ್ಮೆಂಟ್ ಅಥವಾ ನೋವಿನ ನಿವಾರಣೆಗಾಗಿ ನಾವು ಅಕ್ಯುಪಂಚರ್ ಅಥವಾ ಸೂಜಿ ಚಿಕಿತ್ಸೆ ಹಾಗೂ ಒತ್ತಡ ಚಿಕಿತ್ಸೆ, ಅದು ಅಕ್ಯುಪ್ರೆಷರ್ ಅಂತ ಕೂಡ ನಾವು ಕರಿತೇವೆ. ಸೊ ಈ ಮುಖ್ಯವಾಗಿ ಈ ಚಿಕಿತ್ಸೆಗಳನ್ನ ನೀಡ್ತೇವೆ. ಇದರ ಜೊತೆಗೆ ನೋವಿನ ನಿವಾರಣೆ ಹಾಗೂ ಸ್ಟ್ರೆಸ್ ಮ್ಯಾನೇಜ್ಮೆಂಟಿಗೆ ನಾವು ನೀಡಬಹುದಾದಂಥ ಚಿಕಿತ್ಸೆ ಅಂದ್ರೆ ಮಾಲಿಶು ಚಿಕಿತ್ಸೆ. ಅದನ್ನ ಮಸಾಜ್ ಥೆರಪಿ ಅಂತ ಕೂಡ ಕರಿತೇವೆ. ಹೆಡ್ ಮಸಾಜ್ ಇದು ಸ್ಟ್ರೆಸ್ ರಿಲೀವಿಂಗ್ ಹಾಗೂ ಪೇನ್ ರಿಲೀವಿಂಗ್ ಆಗಿ ಹೆಲ್ಪ್ ಮಾಡುತ್ತೆ. ಸೊ ಮಾಲಿಶು ಚಿಕಿತ್ಸೆಯನ್ನ ನಾವು ನೀಡ್ತೇವೆ.
ತಲೆನೋವು ಅಂತ ತುಂಬಾ ಜನಕ್ಕೆ ಬರುತ್ತದೆ, ಅಂದ್ರೆ ಸ್ವಲ್ಪ ಏನಾದ್ರೂ ಟೆನ್ಷನ್ ಆದ್ರೆ ಅಥವಾ ಸ್ಟ್ರೆಸ್ ಆದ್ರೆ ತಲೆನೋವು ಬರ್ತದೆ ಅಂತ ಹೇಳ್ತಾರೆ. ಸೊ ತಲೆನೋವಿನಲ್ಲಿ ವಿಧಗಳೇನಾದ್ರೂ ಇದೆಯಾ ಅಂತ?
ತಲೆನೋವಿನಲ್ಲಿ ಮುಖ್ಯವಾಗಿ ಎರಡು ವಿಧಗಳಿವೆ. ಒಂದು ಪ್ರೈಮರಿ ಹೆಡ್ಡೇಕ್ ಅಂತ ಹೇಳ್ತೇವೆ ಹಾಗೂ ಎರಡನೆಯದು secondary headache. So primary headache ಅಂತ ಹೇಳಿದ್ರೆ ಇದು ಮೋಸ್ಟ್ ಆಫ್ the conditions ಅಲ್ಲಿ ಮಾನಸಿಕ ಒತ್ತಡಕ್ಕೆ ರಿಲೇಟ್ ಆಗಿರುವಂತಹ ಹೆಡ್ಡೇಕ್ಗಳು. ಅದರಲ್ಲಿ ಮುಖ್ಯವಾದವು ಅಂತ ಹೇಳಿದ್ರೆ ಮೊದಲನೇದಾಗಿ ಮೈಗ್ರೇನ್ ಹೆಡ್ಡೇಕ್, ಎರಡನೇದಾಗಿ ಕ್ಲಸ್ಟರ್ ಹೆಡ್ಡೇಕ್, ಮತ್ತೆ ಮೂರನೇದಾಗಿ ಟೆನ್ಷನ್ ಟೈಪ್ ಹೆಡ್ಡೇಕ್ ಅಂತ ಹೇಳ್ತೇವೆ. ಸೊ ಈ ಮೂರು ಸಂಬಂಧಿತವಾಗಿರುವುದು ಮಾನಸಿಕ ಒತ್ತಡಕ್ಕೆ. ಹಾಗೂ ಎರಡನೇ ವಿಧಾನ ಅಂತ ಹೇಳಿದ್ರೆ ಅದರಲ್ಲಿ ಸೆಕೆಂಡರಿ ಹೆಡ್ಡೇಕ್ಸ್ ಅಂತ ಹೇಳ್ತೇವೆ. ಸೊ ಇದು ಮುಖ್ಯವಾಗಿ ಬ್ರೈನ್ನ ಪ್ಯಾಥಾಲಜಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳಿಂದ ಬರುವಂತಹ ತಲೆನೋವು. ಸೊ ಇದನ್ನ ನಾವು ಸೆಕೆಂಡರಿ ಹೆಡ್ಡೇಕ್ ಅಂತ ಹೇಳ್ತೇವೆ. ಬ್ರೈನ್ನ ಒಳಗೆ ಆಗುವಂತಹ ಯಾವುದಾದರೂ ಇನ್ಫ್ಲಮೇಷನ್ ಅಥವಾ ಇನ್ಫೆಕ್ಷನ್ ಅಥವಾ ಟ್ಯೂಮರ್ ಕಂಡೀಷನ್ಸ್, ಈ ಕಂಡೀಷನ್ಸ್ ಅಲ್ಲಿ ಮುಖ್ಯವಾಗಿ ನಾವು ಸೆಕೆಂಡರಿ ಟೈಪ್ ಆಫ್ ಹೆಡ್ಡೇಕ್ ಅಂತ ಹೇಳ್ತೇವೆ.
ಡಾಕ್ಟರ್, ಈಗ ಅದೇ ರೀತಿ ಈಗ ಮೈಗ್ರೇನ್ ವಿಧಗಳು, ತಲೆನೋವು ವಿಧಗಳ ಬಗ್ಗೆ ನಾವು ತಿಳ್ಕೊಂಡ್ವಿ, ಈಗ ಚಿಕಿತ್ಸೆಗಳ ಬಗ್ಗೆನೂ ತಿಳ್ಕೊಂಡ್ವಿ. ಈಗ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗದಿಂದ ನಾವು ಹೇಗೆ ಮೈಗ್ರೇನ್ ಸಮಸ್ಯೆಯನ್ನು ತಡೆಗಟ್ಟಬಹುದು ಅನ್ನೋದು?
ನಾವು ಇದಕ್ಕೆ ನೋಡುವಂತಹ ಗುಣಲಕ್ಷಣಗಳನ್ನು ನೋಡುವ ಹಾಗೆ ಮುಖ್ಯವಾಗಿ ಜೀರ್ಣಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಹಾಗೂ ಎಚ್ ಪೈಲೋರಿ ಅಥವಾ ಹೆಲಿಕೋಬ್ಯಾಕ್ಟರ್ ಪೈಲೋರಿ ಇನ್ಫೆಕ್ಷನ್ ಆಗುವಂತಹ ಸಂದರ್ಭದಲ್ಲಿ ನಾವು ಸರಿಯಾದ ಆಹಾರ ಪದ್ಧತಿಯನ್ನ ಫಾಲೋ ಮಾಡುವ ಸಂದರ್ಭದಲ್ಲಿ ಈ ಮೈಗ್ರೇನ್ ಅನ್ನ ಪ್ರಿವೆಂಟ್ ಮಾಡ್ಬೋದು. ಹಾಗೆ ಮುಖ್ಯವಾಗಿ ಮಾನಸಿಕ ಒತ್ತಡ, ನಾವೇನ್ ಕರಿತೇವೆ ಸ್ಟ್ರೆಸ್ ಅಂತ, ಇದನ್ನ ನಾವು ಯೋಗ ಅಭ್ಯಾಸದಿಂದ, ಯೋಗದಲ್ಲಿ ಮಾಡುವಂತಹ ಮುಖ್ಯ ಆಸನಗಳು, ಪ್ರಾಣಾಯಾಮಗಳು ಹಾಗೂ ವಿಶ್ರಾಂತಿ ಕ್ರಿಯೆಗಳಿಂದ ನಾವು ಸ್ಟ್ರೆಸ್ ಅನ್ನ ಸಮತೋಲನದಲ್ಲಿ ಇಟ್ಟುಕೊಳ್ಳುವುದರಿಂದ ನಾವು ಮೈಗ್ರೇನ್ ಸಮಸ್ಯೆಯನ್ನ ಸರಿಯಾಗಿ ತಡೆಗಟ್ಟಬಹುದು.
ತಡೆಗಟ್ಟಬಹುದು. ಡಾಕ್ಟರ್, ಈಗ ಮೈಗ್ರೇನ್ ಸಮಸ್ಯೆಯಲ್ಲಿರುವಂತಹ ಡಿಫ್ರೆಂಟ್ ಫೇಸಸ್ ಏನಾದ್ರೂ ಇದೆಯಾ?
ಮೈಗ್ರೇನ್ ಅಲ್ಲಿ ಮುಖ್ಯವಾಗಿ 4 ಫೇಸಸ್ ಬರುತ್ತೆ. ಒಂದು ಪ್ರೋಡ್ರೋಮಲ್ ಫೇಸ್ ಅಂತ ಅಂದ್ರೆ ಮೈಗ್ರೇನ್ ಶುರುವಾಗುವಕ್ಕಿಂತ ಮುಂಚೆ ಒಂದಷ್ಟು ನಿಮಿಷಗಳಿಗಿಂತ ಮುಂಚೆ ಬರುವಂತಹ ಫೇಸ್. ಇದರಲ್ಲಿ ಒಬ್ಬ ಪರ್ಸನ್ನಿಗೆ ಇರಿಟೆಬಿಲಿಟಿ ಆಗ್ಬೋದು ಅಥವಾ ಆಂಗ್ಸೈಟಿ ಅಟ್ಯಾಕ್ ಆಗ್ಬೋದು ಈ ಕಂಡೀಷನ್ಸ್ ಅಲ್ಲಿ. ಎರಡನೇ ಫೇಸ್ ಬಂದು ಆರಾ ಫೇಸ್ ಅಂತ. ಈ ಫೇಸಲ್ಲಿ ಮುಖ್ಯವಾಗಿ ಅವರಿಗೆ ಬೆಳಕಿನ ಸೂಕ್ಷ್ಮತೆ ಆಗಿರ್ಲಿ, ವಾಂತಿ ಬರುವ ಹಾಗೆ ಆಗಿರ್ಬೋದು, ಅಥವಾ ವಾಕರಿಕೆ ಬರುವ ಹಾಗೆ ಆಗಿರ್ಬೋದು, ಅಥವಾ ಅವರಿಗೆ ಶಬ್ದದ ಸೂಕ್ಷ್ಮತೆ ಕೂಡ ಕಂಡುಬರ್ಬೋದು. ಇದನ್ನ ಆರಾ ಫೇಸ್ ಅಂತ ಹೇಳ್ತೇವೆ. ಅಂದ್ರೆ ಇದು alarm sign for the migraine ಅಂತ ಹೇಳ್ತೇವೆ. ಮೂರನೇದು ಮುಖ್ಯವಾಗಿರುವಂತಹ ಹೆಡ್ ಏಕ್ ಫೇಸ್ ಅಂತ ಹೇಳ್ತೇವೆ. ಇದರಲ್ಲಿ ಮುಖ್ಯವಾಗಿ ಅವರಿಗೆ ಯೂನಿಲ್ಯಾಟ್ರಲ್ ಅಥವಾ ತಲೆಯ ಒಂದೇ ಕಡೆಯ ಭಾಗದಲ್ಲಿ ಬರುವಂತಹ ತಲೆನೋವು, ಅದು ಪಲ್ಸೇಟಿಂಗ್ ಅಥವಾ ಥ್ರೋಬಿಂಗ್ ವಿಧವಾದಂತಹ ನೋವು ಬರ್ತದೆ. ಸೊ ಇದು ಮುಖ್ಯವಾಗಿ ಮೂರನೆಯ ಫೇಸ್ ಅಂತ ಹೇಳ್ತೇವೆ. ಲಾಸ್ಟ್ ಫೇಸ್ ಬಂದು ಪೋಸ್ಟ್ ಡ್ರೋಮಲ್ ಫೇಸ್ ಅಂತ ಹೇಳ್ತೇವೆ. ಇದರಲ್ಲಿ ಕಂಡು ಬರುವ ಸಿಂಪ್ಟಮ್ಸ್ ಯಾವ್ಯಾವ್ದು ಅಂತ ಹೇಳಿದ್ರೆ, ಅವರಿಗೆ ಲ್ಯಾಕ್ ಆಫ್ ಅಪಟೈಟ್ ಅಂತಂದ್ರೆ ಅವರಿಗೆ ಕಡಿಮೆ ಹಸಿವಾಗಿರುತ್ತೆ ಆ ಟೈಮಲ್ಲಿ. ಹಾಗೆ ಅವರಿಗೆ ಎಕ್ಸೆಸಿವ್ ಪರ್ಸ್ಪಿರೇಷನ್ ಅಂತ ಹೇಳ್ತೇವೆ, ಅತಿಯಾಗಿ ಬೆವರುವುದು. ಹಾಗೆ ಅವರಿಗೆ ಜೀರ್ಣಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಕಂಡುಬರುತ್ತೆ.
ಈಗ ಅದೇ ರೀತಿ ನಿಮ್ಮ ಆಸ್ಪತ್ರೆಯಲ್ಲಿ ಅಂದ್ರೆ ಯೆನೆಪೋಯ ಹಾಸ್ಪಿಟಲ್ನಲ್ಲಿ ಈ ಮೈಗ್ರೇನ್ಗೆ ಸಂಬಂಧಪಟ್ಟಂತ ಚಿಕಿತ್ಸೆಗಳ ಯಾವುದು ಅಂತ ಮಾಹಿತಿ?
ನಮ್ಮ ಯೆನೆಪೋಯ ಮೆಡಿಕಲ್ ಕಾಲೇಜಲ್ಲಿ ಮುಖ್ಯವಾಗಿ ನಮ್ಮ ನ್ಯಾಚುರೋಪತಿ ಹಾಗೂ ಯೋಗ ವಿಭಾಗದಲ್ಲಿ ಮುಖ್ಯವಾಗಿ 60 ಬೆಡ್ಸ್ ಒಳಪಟ್ಟಂತಹ ಒಳರೋಗಿ ವಿಭಾಗ ಕೂಡ ಇದೆ ಹಾಗೂ ಹೊರರೋಗಿ ವಿಭಾಗ ಕೂಡ ಲಭ್ಯವಿದೆ. ಮುಖ್ಯವಾದ ಚಿಕಿತ್ಸೆಗಳು ಜಲಚಿಕಿತ್ಸೆ, ಹೈಡ್ರೋಥೆರಪಿ, ಮಾಲಿಶು ಚಿಕಿತ್ಸೆ, ಮಸಾಜ್ ಥೆರಪಿ, ಅಕ್ಯುಪಂಚರ್, ಸೂಜಿ ಚಿಕಿತ್ಸೆ, ಫಿಸಿಯೋಥೆರಪಿ ಹಾಗೂ ಯೋಗ ಚಿಕಿತ್ಸೆ. Based on disease conditions therapeutic yoga ಕೂಡ ಅವೈಲಬಲ್ ಇದೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಆಸ್ಪತ್ರೆ ಹೊರರೋಗಿ ವಿಭಾಗದಲ್ಲಿ ಬಂದು ಸಂಪರ್ಕಿಸಬಹುದು.
ಅಲ್ಲಿ ಬಂದು ಅಂದ್ರೆ ನಮ್ಮ ಮೈಗ್ರೇನ್ ಇದೆ ಇಲ್ವಾ ಅಂತ ಕನ್ಫರ್ಮ್ ಮಾಡ್ಕೊಂಡು ಆ ಟ್ರೀಟ್ಮೆಂಟ್ ಅನ್ನ ತಕೊಂಡ್ರೆ ಅಥವಾ ಡಾಕ್ಟರ್ನ ಭೇಟಿ ಆದ್ರೆ ಅದಕ್ಕೆ ಸಂಬಂಧಪಟ್ಟಂತ ಚಿಕಿತ್ಸೆನ ಅವ್ರು ಕೊಡ್ತಾರೆ ಅಂತ. ಡಾಕ್ಟರ್, ಇಷ್ಟೊತ್ತು ಕೂತ್ಕೊಂಡು ನಮ್ಮ ಜೊತೆ ಅಂದ್ರೆ ಮೈಗ್ರೇನ್ ಸಮಸ್ಯೆಗಳಂದ್ರೆ ಏನು, ಅದರ ಲಕ್ಷಣಗಳಿರ್ಬೋದು, ಕಾರಣಗಳಿರ್ಬೋದು, ಅದಕ್ಕೆ ಯಾವ ರೀತಿ ಚಿಕಿತ್ಸೆ ಕೊಡ್ಬೇಕು ಅನ್ನೋದನ್ನ ಒಂದು ಸಂಪೂರ್ಣವಾಗಿ ಒಂದು ಮಾಹಿತಿನ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thank you.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಎನ್ ಆರೋಗ್ಯ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮೈಗ್ರೇನ್ ಸಮಸ್ಯೆ ಮತ್ತು ಅದಕ್ಕೆ ಕೊಡುವಂತ ಚಿಕಿತ್ಸೆಗಳ ಬಗ್ಗೆ ಮಾಹಿತಿನ ತಿಳ್ಕೊಂಡ್ವಿ. ಮುಂದಿನ ಎನ್ ಆರೋಗ್ಯ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ V4 news.